ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು 30 ಜನವರಿ 2025ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಬರ್ತಾ ಇದ್ರೆ, ವಿಸಿಟ್ ಮಾಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಯ್ತಾ ಇದೆ. ಈಗಾಗಲೇ 3,14,000ಕ್ಕೂ ಅಧಿಕ ಸಬ್ಸ್ಕ್ರೈಬರ್ಗಳು ನಮ್ಮ ಚಾನಲ್ಗಿದ್ದಾರೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋ ಮುಗಿದ ತಕ್ಷಣ ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೇ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋ ಮೂಲಕ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಬನ್ನಿ, ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಡಿಜಿಟಲ್ ಟ್ರೀ ಆಧಾರ್ ಉಪಕ್ರಮವನ್ನು ಪ್ರಾರಂಭಿಸಿರುವಂತಹ ಕೇಂದ್ರಾಡಳಿತ ಪ್ರದೇಶ ಯಾವುದು? ಉತ್ತರ ಆಪ್ಷನ್ 1 ಜಮ್ಮು ಮತ್ತು ಕಾಶ್ಮೀರ. ಕಾಶ್ಮೀರದ ಭವ್ಯವಾದ ಚಿನಾರ್ ಮರಗಳು ದೀರ್ಘಕಾಲದವರೆಗೆ ಅದರ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಪರಂಪರೆಯ ಸಂಕೇತವಂತ ಪರಿಗಣಿಸಲ್ಪಟ್ಟಿವೆ. ಇವು ನಗರೀಕರಣ ಮತ್ತು ಮೂಲಸೌಕರ್ಯ ಯೋಜನೆಗಳಿಂದ ಬೆಳೆಯುತ್ತಿರುವ ಬೆದರಿಕೆಗಳನ್ನು, ಅಪಾಯಗಳನ್ನು ಎದುರಿಸ್ತಾ ಇವೆ. ಈ ಸಾಂಪ್ರದಾಯಿಕ ಮರಗಳನ್ನು ಸಂರಕ್ಷಣೆ ಮಾಡಲು ಮತ್ತು ಮೇಲ್ವಿಚಾರಣೆ ಮಾಡಲು ಜಮ್ಮು ಮತ್ತು ಕಾಶ್ಮೀರದ ಅರಣ್ಯ ಸಂಶೋಧನಾ ಸಂಸ್ಥೆ ಡಿಜಿಟಲ್ ಟ್ರೀ ಆಧಾರ್ ಉಪಕ್ರಮವನ್ನು ಪ್ರಾರಂಭಿಸಿದೆ. ಕಾಶ್ಮೀರದ ಪ್ರತಿಯೊಂದು ಚಿನಾರ್ ಮರದ ಆರೋಗ್ಯವನ್ನು ಮೇಲ್ವಿಚಾರಣೆ ಮಾಡಲು, ರಕ್ಷಿಸಲು ಮತ್ತು ನಿರ್ವಹಿಸುವಂತಹ ಗುರಿಯನ್ನ ಈ ಒಂದು ಡಿಜಿಟಲ್ ಟ್ರೀ ಆಧಾರ್ ಉಪಕ್ರಮ ಹೊಂದಿದೆ. ಭಾರತದ ಆಧಾರ್ ವ್ಯವಸ್ಥೆಯ ಮಾದರಿಯಲ್ಲಿ ಪ್ರತಿ ಮರಕ್ಕೂ ಒಂದು ವಿಶಿಷ್ಟ ಐಡಿಯನ್ನು ನಿಗದಿಪಡಿಸಲಾಗಿದೆ. ಭೌಗೋಳಿಕ ಮಾಹಿತಿ ವ್ಯವಸ್ಥೆ GIS, ತ್ವರಿತ ಪ್ರತಿಕ್ರಿಯೆ QR ಕೋಡ್ಗಳೊಂದಿಗೆ ಜಿಯೋ ಟ್ಯಾಗಿಂಗ್ ಮತ್ತು ಸಾರ್ವಜನಿಕ ಸ್ಕ್ಯಾನಿಂಗ್ ಆಗಿ ಬಾರ್ ಕೋಡ್ಗಳನ್ನು ಒಳಗೊಂಡಂತಹ ಲೋಹದ ಕಾರ್ಡ್ಗಳನ್ನು ಈ ಉಪಕ್ರಮ ಒಳಗೊಂಡಿದೆ. ಇಲ್ಲಿಯವರೆಗೆ ಸುಮಾರು 10,000 ಮರಗಳಿಗೆ ಮೆಟಲ್ ಕಾರ್ಡ್ ಟ್ಯಾಗ್ಗಳನ್ನು ಅಳವಡಿಸಲಾಗಿದೆ. 2021ರಲ್ಲಿ ವ್ಯವಸ್ಥಿತ ಸಮೀಕ್ಷೆಯನ್ನು ಪ್ರಾರಂಭಿಸಲಾಗಿದೆ. ಇಲ್ಲಿಯವರೆಗೆ 28,560 ಚಿನಾರ್ ಮರಗಳನ್ನು ಜಿಯೋ ಟ್ಯಾಗ್ ಮಾಡಲಾಗಿದೆ. ಜಮ್ಮುವಿನ ಚೆನಾಬ್ ಕಣಿವೆ ಮತ್ತು ಪೀರ್ ಪಂಜಾಲ್ ಕಣಿವೆಯಲ್ಲಿರುವಂತಹ ಚಿನಾರ್ ಮರಗಳನ್ನು ಸೇರಿಸಲಾಗುವುದು. ಗಂದರ್ಬಾಲ್ ಜಿಲ್ಲೆಯಲ್ಲಿ ವಿಶ್ವದ ಮೂರನೇ ಅತಿದೊಡ್ಡ ಚಿನಾರ್, ಇದು 74 ಅಡಿ ಸುತ್ತಳತೆ ಹೊಂದಿದೆ ಈ ಮರ. ಇದು ಸೇರಿದಂತೆ ಅಗ್ರ 20 ಚಿನಾರ್ಗಳ ರೆಕಾರ್ಡಿಂಗ್ ಅನ್ನು ಹೊಂದಿವೆ. ಮರದ ವಯಸ್ಸು, ಎತ್ತರ, ಇತಿಹಾಸದ ಬಗ್ಗೆ ತಿಳಿಯಲು ಪ್ರವಾಸಿಗರು ಈ QR ಕೋಡ್ಗಳನ್ನು ಆಯಾ ಮರಗಳ ಮೇಲೆ ಸ್ಕ್ಯಾನ್ ಮಾಡಿ ನೋಡಬಹುದಾಗಿದೆ. ಮರದ ವಯಸ್ಸು, ಎತ್ತರ, ಇತಿಹಾಸ ಬಗ್ಗೆ ತಿಳಿಯಲು ಸ್ಕ್ಯಾನ್ ಮಾಡಬಹುದು. 400 ವರ್ಷಗಳ ಹಿಂದೆ ಮಧ್ಯ ಏಷ್ಯಾ ಮತ್ತು ಪರ್ಷಿಯಾದಿಂದ ಇಸ್ಲಾಮಿಕ್ ಬೋಧಕರು ಕಾಶ್ಮೀರಕ್ಕೆ ಈ ಚಿನಾರ್ ಮರಗಳನ್ನು ಪರಿಚಯಿಸಿದರು. ಸೂಫಿ ಸಂತ ಸೈಯದ್ ಖಾಸಿಂ ಶಾ ನೆಟ್ಟಂತಹ ಬುದ್ಗಾಮ್ ಜಿಲ್ಲೆಯಲ್ಲಿ 700 ವರ್ಷಗಳಷ್ಟು ಹಳೆಯದಾಗಿರುವಂತಹ ಚಿನಾರ್ ಮರ ದಾಖಲಾಗಿರುವಂತಹ ಅತ್ಯಂತ ಹಳೆಯ ಮರವಾಗಿದೆ. 16ನೇ ಶತಮಾನದಲ್ಲಿ ಶ್ರೀನಗರದ ಮೊಘಲ್ ಉದ್ಯಾನಗಳಾಗಿರುವಂತಹ ನಸೀಂ ಬಾಗ್, ನಿಶಾತ್ ಬಾಗ್ ಮತ್ತು ಶಾಲಿಮಾರ್ ಗಾರ್ಡನ್ಗಳಲ್ಲಿ ವ್ಯಾಪಕವಾಗಿ ಚಿನಾರ್ ಮರಗಳನ್ನು ನೆಡಲಾಗಿದೆ.
ಕ್ಲಾರಿಫೈನ National Cyber Crime Reporting Portal ಅಥವಾ NCRP integration ಪರಿಹಾರವನ್ನು ಪ್ರಾರಂಭಿಸಿರುವಂತಹ ಮೊದಲ ಭಾರತೀಯ ಬ್ಯಾಂಕ್ ಯಾವುದು? ಉತ್ತರ option 2, Punjab National Bank. Punjab National Bank PNB ಕ್ಲಾರಿಫೈನ National Cyber Crime Reporting Portal ಅಥವಾ NCRP integration ಪರಿಹಾರವನ್ನು ಪ್ರಾರಂಭಿಸಿರುವಂತಹ ಭಾರತದ ಮೊದಲ ಬ್ಯಾಂಕ್ ಆಗಿದೆ PNB bank. ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ I4C ಯೊಂದಿಗೆ ಅಭಿವೃದ್ಧಿಪಡಿಸಲಾಗಿರುವಂತಹ ಈ ವ್ಯವಸ್ಥೆ ಸೈಬರ್ ಕ್ರೈಮ್ ದೂರುಗಳ ನೈಜ ಸಮಯದ ಪ್ರತಿಕ್ರಿಯೆಗೆ ಮತ್ತು ವಂಚನೆ ತಡೆಗಟ್ಟುವಿಕೆಗೆ ಅನುಮತಿಸುತ್ತದೆ. ಮುಂದೆ ನೋಡಿ, ಯಾವ ವರ್ಷದ ವೇಳೆಗೆ 10,000 ಭೌಗೋಳಿಕ ಸೂಚಕ ಅಥವಾ GI ಟ್ಯಾಗ್ಗಳನ್ನು ಸಾಧಿಸುವ ಗುರಿಯನ್ನ ಭಾರತ ಹೊಂದಿದೆ? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು 50% ಡಿಸ್ಕೌಂಟಲ್ಲಿ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಿಡಿಯೋದ ಕೊನೆವರೆಗೂ ನೋಡ್ತಾ ಇರಿ, ಹೆಚ್ಚಿನ ಡೀಟೇಲ್ಸ್ ಅನ್ನ ವಿಡಿಯೋದ ಕೊನೆಗೆ ಹೇಳಲಾಗುವುದು. ಇದರ ಉತ್ತರ 2030ರ ವೇಳೆಗೆ 10,000 ಭೌಗೋಳಿಕ ಸೂಚಕ ಟ್ಯಾಗ್ಗಳನ್ನು ಸಾಧಿಸುವಂತಹ ಗುರಿಯನ್ನು ಭಾರತ ಹೊಂದಿದೆ. ಕೇಂದ್ರದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರು 2030ರ ವೇಳೆಗೆ 10,000 ಭೌಗೋಳಿಕ ಸೂಚಕ GI tag, geographical indication ಟ್ಯಾಗ್ಗಳನ್ನು ತಲುಪುವ ಮಹತ್ವಾಕಾಂಕ್ಷೆಯ ಗುರಿಯನ್ನು ಘೋಷಣೆ ಮಾಡಿದ್ದಾರೆ. ಇಂಡಿಯಾ ಟುಡೇ ಗ್ರೂಪ್ನ ಸಹಯೋಗದೊಂದಿಗೆ ಕೈಗಾರಿಕೆ ಮತ್ತು ಆಂತರಿಕ ವ್ಯಾಪಾರದ ಉತ್ತೇಜನಾ ಇಲಾಖೆ DPIIT ಆಯೋಜನೆ ಮಾಡಿದ್ದಂತಹ GI ಸಮಾಗಮ್ನಲ್ಲಿ ನವದೆಹಲಿಯಲ್ಲಿ ಈ ಘೋಷಣೆಯನ್ನು ಮಾಡಲಾಗಿದೆ. ಪ್ರಸ್ತುತ 605 GI ಟ್ಯಾಗ್ಗಳನ್ನು ನೀಡಲಾಗಿದೆ. ಕಳೆದ ದಶಕದಲ್ಲಿ ಅಧಿಕೃತ GI tag ಬಳಕೆದಾರರಲ್ಲಿ 365ರಿಂದ ಈಗ 29,000ಕ್ಕೆ ಗಮನಾರ್ಹ ಒಂದು ಬಳಕೆದಾರರಲ್ಲಿ ಹೆಚ್ಚಳವಾಗಿದೆ. ಕಳೆದ 10 ವರ್ಷಗಳಲ್ಲಿ ನೀಡಲಾಗಿರುವಂತಹ ಪೇಟೆಂಟ್ಗಳು 6,000ದಿಂದ 1 ಲಕ್ಷಕ್ಕೆ ಏರಿವೆ. ಒಂದು ಜಿಲ್ಲೆ ಒಂದು ಉತ್ಪನ್ನ ODOP, Anusandhan National Research Foundation Fund ಇಂತಹ ಉಪಕ್ರಮಗಳ ಮೂಲಕ ಭಾರತೀಯ ಪರಂಪರೆಯ ಉತ್ಪನ್ನಗಳನ್ನು ಪ್ರಚಾರ ಮಾಡುವತ್ತ ಗಮನ ಹರಿಸುತ್ತದೆ. ಸಮ್ಮಾನ್ ಸಂಜೀವನಿ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ 4, ಹರಿಯಾಣ. 2025ರ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂದರೆ ಜನವರಿ 24ರಂದು ಹರಿಯಾಣದ ಕ್ಯಾಬಿನೆಟ್ ಸಚಿವೆ ಶ್ರುತಿ ಚೌಧರಿ ಸಮ್ಮಾನ್ ಸಂಜೀವನಿ ಅಪ್ಲಿಕೇಶನ್ಗೆ ಚಾಲನೆ ನೀಡಿದ್ದಾರೆ. 10ರಿಂದ 45 ವರ್ಷದೊಳಗಿನ BPL ಮಹಿಳೆಯರು ಮತ್ತು ಹುಡುಗಿಯರಿಗೆ ವಿಶೇಷವಾಗಿ ಸ್ಯಾನಿಟರಿ ನ್ಯಾಪ್ಕಿನ್ಗಳಿಗೆ ಅಗತ್ಯ ಸೇವೆಗಳನ್ನು ಒದಗಿಸಲು ಈ ಒಂದು ಸಮ್ಮಾನ್ ಸಂಜೀವಿನಿ ಅಪ್ಲಿಕೇಶನ್ ಅನ್ನು ವಿನ್ಯಾಸಗೊಳಿಸಲಾಗಿದೆ. ಈ ಅಪ್ಲಿಕೇಶನ್ ಅಥವಾ ಆ್ಯಪ್ ಮಹಿಳಾ ಏವಂ ಕಿಶೋರಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಒದಗಿಸಲಾಗಿರುವಂತಹ ಸೌಲಭ್ಯಗಳನ್ನು ಟ್ರ್ಯಾಕ್ ಮಾಡಲಿದೆ.
ಈ ಅಪ್ಲಿಕೇಶನ್ ಎಲ್ಲ ಫಲಾನುಭವಿಗಳ ಡೇಟಾವನ್ನು ಸಂಗ್ರಹಿಸುತ್ತದೆ, ಮಾಸಿಕ ಪ್ರಯೋಜನಗಳ ನವೀಕರಣವನ್ನು ಒದಗಿಸುತ್ತದೆ. ಮಹಿಳಾ ಏವಂ ಕಿಶೋರಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ 10ರಿಂದ 45 ವರ್ಷದೊಳಗಿನ BPL ಮಹಿಳೆಯರು ಮತ್ತು ಬಾಲಕಿಯರಿಗೆ ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ನೀಡಲಾಗುತ್ತದೆ. ಈ ಸೌಲಭ್ಯಗಳನ್ನು ಅಂಗನವಾಡಿ ಕೇಂದ್ರಗಳು ಮತ್ತು ಶಾಲೆಗಳ ಮೂಲಕ ವಿತರಣೆ ಮಾಡಲಾಗುತ್ತೆ. ಈ ಅಪ್ಲಿಕೇಶನ್ ಫಲಾನುಭವಿಗಳಿಗೆ ಸೇವೆಗಳ ಸಕಾಲಿಕ ವಿತರಣೆಯನ್ನು ಟ್ರ್ಯಾಕ್ ಮಾಡಲು ಈ ಒಂದು ಅಪ್ಲಿಕೇಶನ್ ಸಹಾಯ ಮಾಡಲಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಭಾರತವು ಯಾವ ವರ್ಷದ ವೇಳೆಗೆ TB ನಿರ್ಮೂಲನೆ ಮಾಡುವಂತಹ ಗುರಿಯನ್ನ ಹೊಂದಿದೆ? ಉತ್ತರ ಆಪ್ಷನ್ 1, 2025. ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮ ಅಥವಾ NTEP ಅಡಿಯಲ್ಲಿ ಭಾರತವು 2025ರ ವೇಳೆಗೆ TB ನಿರ್ಮೂಲನೆ ಮಾಡುವಂತಹ ಗುರಿಯನ್ನ ಹೊಂದಿದೆ. 2030ರ ವೇಳೆಗೆ TBಯನ್ನು ತೊಡೆದು ಹಾಕುವುದು WHO, world health ಆರ್ಗನೈಸೇಷನ್ನ ಒಂದು ಜಾಗತಿಕ ಗುರಿಯಾಗಿದೆ. ಆದರೆ ಭಾರತದ TB ನಿಯಂತ್ರಣ ಪ್ರಯತ್ನಗಳು 1962ರಲ್ಲಿ ರಾಷ್ಟ್ರೀಯ ಕ್ಷಯರೋಗ ಕಾರ್ಯಕ್ರಮದೊಂದಿಗೆ ಪ್ರಾರಂಭವಾಯಿತು. ಇದು ಪ್ರಾಥಮಿಕವಾಗಿ BCG ಲಸಿಕೆಗಳ ಮೇಲೆ ಕೇಂದ್ರೀಕರಿಸಿದೆ. 1997ರಲ್ಲಿ ಪರಿಷ್ಕೃತ ರಾಷ್ಟ್ರೀಯ ಕ್ಷಯರೋಗ ನಿಯಂತ್ರಣ ಕಾರ್ಯಕ್ರಮ ಅಥವಾ RNTCP ಅನ್ನ ಪರಿಚಯಿಸಲಾಯಿತು. ಚಿಕಿತ್ಸಾ ಅನುಸರಣೆ ಮತ್ತು ಯಶಸ್ಸಿನ ಪ್ರಮಾಣವನ್ನು ಹೆಚ್ಚಿಸಲು ಡಾಟ್ಸ್ ತಂತ್ರವನ್ನು ಅಳವಡಿಸಿಕೊಂಡಿತು. 2005ರ ಹೊತ್ತಿಗೆ RNTCP ರಾಷ್ಟ್ರವ್ಯಾಪಿ ವ್ಯಾಪ್ತಿಯನ್ನು ಸಾಧಿಸಲಾಯಿತು. 2025ರ ವೇಳೆಗೆ TBಯನ್ನು ತೊಡೆದು ಹಾಕುವ ಹೆಚ್ಚು ಮಹತ್ವಾಕಾಂಕ್ಷೆಯ ಗುರಿಯನ್ನು ಪ್ರತಿಬಿಂಬಿಸಲು ಕಾರ್ಯಕ್ರಮವನ್ನು ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನೆ ಕಾರ್ಯಕ್ರಮ ಅಥವಾ NTEP ಅಂತ 2020ರಲ್ಲಿ ಮರುನಾಮಕರಣ ಮಾಡಲಾಯಿತು. ಪ್ರಗತಿಯ ಹೊರತಾಗಿಯೂ ಕೂಡ ಔಷಧ ನಿರೋಧಕ TB ಮತ್ತು ರೋಗ ನಿರ್ಣಯದಂತಹ ಅಂತರದಂತಹ ಸವಾಲುಗಳೊಂದಿಗೆ ಜಾಗತಿಕ TB ಹೊರೆಯಲ್ಲಿ ಭಾರತದ ಪಾಲು 27%ರಷ್ಟಿದೆ. ಸಾಂಭಾರ್ ಉತ್ಸವ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ಉತ್ತರ ಆಪ್ಷನ್ 4, ರಾಜಸ್ಥಾನ. ಸಂಸ್ಕೃತಿ, ಸಾಹಸ ಮತ್ತು ಪರಂಪರೆಯ ಉತ್ಸಾಹಭರಿತ ಆಚರಣೆಯಾಗಿರುವಂತಹ ಸಾಂಭಾರ್ ಉತ್ಸವವು ಜನವರಿ 24ರಂದು ರಾಜಸ್ಥಾನದ ಸಾಂಭಾರ್ ಸರೋವರದಲ್ಲಿ ಪ್ರಾರಂಭವಾಗಿದೆ. ರಾಜಸ್ಥಾನ ಪ್ರವಾಸೋದ್ಯಮ ಇಲಾಖೆಯಿಂದ ಆಯೋಜನೆಗೊಂಡಿರುವಂತಹ ಈ 5 ದಿನದ ಉತ್ಸವ ಈ ಒಂದು ಪ್ರದೇಶದ ಶ್ರೀಮಂತ ಸಂಸ್ಕೃತಿ, ಸಂಪ್ರದಾಯಗಳು ಮತ್ತು ನೈಸರ್ಗಿಕ ಸೌಂದರ್ಯವನ್ನು ಪ್ರದರ್ಶನ ಮಾಡುವ ಮೂಲಕ ಪ್ರವಾಸಿಗರನ್ನ ಆಕರ್ಷಿಸುವಂತಹ ಗುರಿಯನ್ನು ಹೊಂದಿದೆ. ಹಾಗಾದರೆ ಭಾರತದ ಪ್ರಮುಖವಾಗಿರುವಂತಹ ಸರೋವರಗಳು ಯಾವುದು, ಎಲ್ಲಿದೆ? ವೆಂಬನಾಡ್ ಸರೋವರ ಕೇರಳದಲ್ಲಿದೆ, ಚಿಲ್ಕಾ ಸರೋವರ ಒಡಿಶಾದಲ್ಲಿದೆ, ಸಾಂಬಾರ್ ಸರೋವರ ರಾಜಸ್ಥಾನದಲ್ಲಿದೆ, ಕೊಲ್ಲೇರು ಸರೋವರ ಆಂಧ್ರ ಪ್ರದೇಶದಲ್ಲಿದೆ, ಪುಲಿಕಾಟ್ ಸರೋವರ ಆಂಧ್ರ ಪ್ರದೇಶ ಹಾಗೂ ತಮಿಳುನಾಡು ಎರಡು ಬಾರ್ಡರ್ಗಳಲ್ಲಿದೆ, ಉಲಾರ್ ಸರೋವರ ಜಮ್ಮು ಮತ್ತು ಕಾಶ್ಮೀರ, ದಾಲ್ ಸರೋವರ ಕೂಡ ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ಲೋಕ್ಟಾಕ್ ಸರೋವರ ಮಣಿಪುರದಲ್ಲಿದೆ. ನಾಗಾರ್ಜುನ ಸಾಗರ ಕೆರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಬಾರ್ಡರ್ಲಿದೆ. ಭೀಮತಾಲ್ ಸರೋವರ ಉತ್ತರಾಖಂಡದಲ್ಲಿದೆ. ಪಿಚೋಲಾ ಸರೋವರ ರಾಜಸ್ಥಾನದಲ್ಲಿದೆ. ಪುಷ್ಕರ್ ಸರೋವರ ರಾಜಸ್ಥಾನದಲ್ಲಿದೆ. ರೇಣುಕಾ ಸರೋವರ ಹಿಮಾಚಲ ಪ್ರದೇಶದಲ್ಲಿದೆ. ನೈನಿತಾಲ್ ಸರೋವರ ಉತ್ತರಾಖಂಡದಲ್ಲಿದೆ. ಇಂದಿರಮ್ಮ ಆತ್ಮೀಯ ಭರವಸೆ ಯೋಜನೆ ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ 1 ತೆಲಂಗಾಣ. ಜನವರಿ 26ರಂದು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ರೈತರು, ಭೂರಹಿತ ಕೃಷಿ ಕಾರ್ಮಿಕರು ಮತ್ತು ಅಂಚಿನಲ್ಲಿರುವಂತಹ ಸಮುದಾಯಗಳನ್ನು ಬೆಂಬಲಿಸುವ ಗುರಿಯನ್ನು ಹೊಂದಿರುವಂತಹ ಮಹತ್ವದ ಕಲ್ಯಾಣ ಉಪಕ್ರಮಗಳನ್ನು ಅನಾವರಣಗೊಳಿಸಿದ್ದಾರೆ. ತೆಲಂಗಾಣದ ನಾರಾಯಣಪೇಟೆ ಜಿಲ್ಲೆಯ ಚಂದ್ರವಾಂಚ್ ಗ್ರಾಮದಲ್ಲಿ ಈ ಕಲ್ಯಾಣ ಯೋಜನೆಗಳಿಗೆ ಚಾಲನೆ ನೀಡಿದರು. ರೈತ ಭರೋಸಾ ಈ ಕಾರ್ಯಕ್ರಮವು ಅರ್ಹ ರೈತರಿಗೆ ಪ್ರತಿ ಎಕರೆ ಕೃಷಿ ಯೋಗ್ಯ ಭೂಮಿಗೆ 12,000 ರೂಪಾಯಿಯ ಆರ್ಥಿಕ ನೆರವನ್ನ ರೈತ ಭರೋಸಾ ಕಾರ್ಯಕ್ರಮದ ಅಡಿಯಲ್ಲಿ ನೀಡಲಾಗುವುದು. ಹಣವನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದ್ದು, ಕೃಷಿ ಚಟುವಟಿಕೆಗಳಿಗೆ ಇದು ಸಕಾಲದಲ್ಲಿ ನೆರವಾಗಲಿದೆ. ಇಂದಿರಮ್ಮ ಆತ್ಮೀಯ ಭರವಸೆ ಯೋಜನೆಯಡಿ ನೋಡೋದಾದ್ರೆ, ಈ ಯೋಜನೆಯಡಿ ಭೂರಹಿತ ಕೃಷಿ ಕಾರ್ಮಿಕ ಕುಟುಂಬಗಳು ವಾರ್ಷಿಕ 12,000 ಆರ್ಥಿಕ ಯೋಜನೆಯನ್ನ ಪಡೆಯುತ್ತವೆ. ಈ ಉಪಕ್ರಮವು ಭೂಮಿಯನ್ನ ಹೊಂದದೆ ಕೃಷಿಯ ಮೇಲೆ ಅವಲಂಬಿತವಾಗಿರುವವರ ಜೀವನೋಪಾಯವನ್ನ ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ಇಂದಿರಮ್ಮ ಇಂಡ್ಲು ವಸತಿ ರಹಿತ ದಲಿತರು, ಆದಿವಾಸಿಗಳು ಮತ್ತು ಹಿಂದುಳಿದ ವರ್ಗಗಳನ್ನು ಗುರಿಯಾಗಿಸಿಕೊಂಡು ಈ ವಸತಿ ಯೋಜನೆಯು ಮನೆಗಳನ್ನು ನಿರ್ಮಿಸಲು 5 ಲಕ್ಷ ಆರ್ಥಿಕ ನೆರವನ್ನ ಇಂದಿರಮ್ಮ ಇಂಡ್ಲು ಯೋಜನೆ ಅಡಿ ನೀಡಲಾಗುತ್ತದೆ. 2024-25ರ ಆರ್ಥಿಕ ವರ್ಷದಲ್ಲಿ 4.5 ಲಕ್ಷ ಮನೆಗಳನ್ನು ನಿರ್ಮಿಸಲು ತೆಲಂಗಾಣ ಸರ್ಕಾರ ಮಹತ್ವಾಕಾಂಕ್ಷೆಯ ಗುರಿಯನ್ನ ಹೊಂದಿದೆ. ರಾಷ್ಟ್ರೀಯ ನಿರ್ಣಾಯಕ ಮಿನರಲ್ ಮಿಷನ್ CMM ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಆಪ್ಷನ್ 4 ಖನಿಜ. ಕೇಂದ್ರ ಸಚಿವ ಸಂಪುಟವು 16,300 ಕೋಟಿ ರೂಪಾಯಿಗಳ ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಅಥವಾ CMMಗೆ ಅನುಮೋದನೆ ನೀಡಿದೆ. ಈ ಉಪಕ್ರಮವು ಪ್ರಮುಖ ತಂತ್ರಜ್ಞಾನಗಳು ಮತ್ತು ರಕ್ಷಣಾ ಉತ್ಪಾದನೆಗೆ ಅಗತ್ಯವಾಗಿರುವಂತಹ ಖನಿಜಗಳ ನಿರ್ಣಾಯಕ ಅಗತ್ಯವನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ. CMM ನಿರ್ಣಾಯಕ ಖನಿಜಗಳ ದೇಶೀಯ ಉತ್ಪಾದನೆಯನ್ನು ಹೆಚ್ಚಿಸಲು, ಆಮದುಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಮತ್ತು ಕಡಲ ತೀರದ ಮತ್ತು ಕಡಲಾಚೆಯ ಗಣಿಗಾರಿಕೆ ಚಟುವಟಿಕೆಗಳನ್ನು ಉತ್ತೇಜಿಸುವ ಮೂಲಕ ಭಾರತದ ಸಂಪನ್ಮೂಲ ಭದ್ರತೆಯನ್ನು ಹೆಚ್ಚಿಸಲು ಪ್ರಯತ್ನ ಮಾಡುತ್ತದೆ. ಲಿಥಿಯಂ, ಕೋಬಾಲ್ಟ್, ತಾಮ್ರ, ನಿಕೆಲ್ ಮತ್ತು ಅಪರೂಪದ ನಿರ್ಣಾಯಕ ಖನಿಜಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ನಿಯಂತ್ರಕ ಪ್ರಕ್ರಿಯೆಗಳನ್ನು ಸುಗಮಗೊಳಿಸಲು, ಪರಿಶೋಧನೆಯನ್ನು ಉತ್ತೇಜಿಸಲು ಮತ್ತು ಈ ಖನಿಜಗಳ ರಾಷ್ಟ್ರೀಯ ಸಂಗ್ರಹವನ್ನು ಅಭಿವೃದ್ಧಿಪಡಿಸಲು ಮಿಷನ್ ಗುರಿಯನ್ನು ಹೊಂದಿದೆ.
ಸಾರ್ವಜನಿಕ ಮತ್ತು ಖಾಸಗಿ ವಲಯದ ಸಹಭಾಗಿತ್ವವನ್ನು ಉತ್ತೇಜಿಸುವ ಮೂಲಕ ನಿರ್ಣಾಯಕ ಖನಿಜ ಸಂಪನ್ಮೂಲಗಳಲ್ಲಿ ಭಾರತವನ್ನ ಸ್ವಾವಲಂಬಿಯನ್ನಾಗಿ ಮಾಡಲು ಮಿಷನ್ ಸಿದ್ಧವಾಗಿದೆ. ಸ್ಥಳೀಯ ಆದ್ಯತೆಗಳ ಆಧಾರದ ಮೇಲೆ ವಿವಿಧ ದೇಶಗಳು ತಮ್ಮದೇ ಆದ ಪಟ್ಟಿಗಳನ್ನು ಹೊಂದಿವೆ. ಅವುಗಳು ಯಾವುದು? ರಾಷ್ಟ್ರೀಯ ಭದ್ರತೆ ಮತ್ತು ಆರ್ಥಿಕ ಕಾರಣಗಳಿಗಾಗಿ ಅಮೆರಿಕ 50 ನಿರ್ಣಾಯಕ ಖನಿಜಗಳನ್ನು ಘೋಷಣೆ ಮಾಡಿದೆ. ಜಪಾನ್ 31 ನಿರ್ಣಾಯಕ ಖನಿಜಗಳನ್ನು ಗುರುತಿಸುತ್ತದೆ. UK 18 ಖನಿಜಗಳನ್ನು ನಿರ್ಣಾಯಕ ಅಂತ ಪರಿಗಣಿಸಿದೆ. ಯುರೋಪಿಯನ್ ಒಕ್ಕೂಟ 34 ಖನಿಜಗಳನ್ನು ನಿರ್ಣಾಯಕ ಅಂತ ಪಟ್ಟಿ ಮಾಡಿದೆ. ಕೆನಡಾ 31 ಖನಿಜಗಳನ್ನು ನಿರ್ಣಾಯಕ ಖನಿಜಗಳಂತ ಪಟ್ಟಿ ಮಾಡಿದೆ. 2025ರ ಬೀಟಿಂಗ್ ರೀಟ್ರೀಟ್ ಸಮಾರಂಭ ಯಾವಾಗ ನಡೆದಿದೆ? ಉತ್ತರ ಆಪ್ಷನ್ 2, ಜನವರಿ 29ರಂದು. ಬೀಟಿಂಗ್ ರೀಟ್ರೀಟ್ ಸಮಾರಂಭವು ಭಾರತದ ಗಣರಾಜ್ಯೋತ್ಸವದ ಔಪಚಾರಿಕ ಮುಕ್ತಾಯವನ್ನು ಸೂಚಿಸುತ್ತದೆ. ಜನವರಿ 29ರಂದು ನವದೆಹಲಿಯ ವಿಜಯ್ ಚೌಕ್ನಲ್ಲಿ ನಡೆದಿರುವಂತಹ ಈ ಐತಿಹಾಸಿಕ ಘಟನೆಯು ಭಾರತದ ಮಿಲಿಟರಿ ಸಂಪ್ರದಾಯಗಳು, ಸಂಗೀತದ ಶ್ರೇಷ್ಠತೆ ಮತ್ತು ದೇಶಭಕ್ತಿಯ ಉತ್ಸಾಹದ ಅದ್ಭುತ ಪ್ರದರ್ಶನವಾಗಿದೆ. ಭಾರತದಲ್ಲಿ ಮೊದಲ ಬೀಟಿಂಗ್ ರೀಟ್ರೀಟ್ ಸಮಾರಂಭವನ್ನು 1950ರ ದಶಕದಲ್ಲಿ ರಾಣಿ ಎಲಿಜಬೆತ್ ಮತ್ತು ಪ್ರಿನ್ಸ್ ಫಿಲಿಪ್ ಅವರ ಮೊದಲ ರಾಜ್ಯ ಭೇಟಿಯ ಸಮಯದಲ್ಲಿ ನಡೆಸಲಾಯಿತು. ಅಂದಿನಿಂದ ಭಾರತೀಯ ಸಶಸ್ತ್ರ ಪಡೆಗಳ ಶೌರ್ಯ ಮತ್ತು ತ್ಯಾಗವನ್ನು ಗೌರವಿಸುವ ವಾರ್ಷಿಕ ಕಾರ್ಯಕ್ರಮ ಇದಾಗಿದೆ. ಸಮಾರಂಭದ ಕೊನೆಯಲ್ಲಿ ರಾಷ್ಟ್ರಧ್ವಜವನ್ನು ಕೆಳಗಿಳಿಸುವುದು ಗಣರಾಜ್ಯೋತ್ಸವದ ಅಧಿಕೃತ ಮುಕ್ತಾಯವನ್ನು ಸೂಚಿಸುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಈ ಇವೆಂಟ್ ಡ್ರೋನ್ ಪ್ರದರ್ಶನಗಳು ಮತ್ತು ಲೇಸರ್ ಲೈಟ್ ಶೋಗಳನ್ನು ಒಳಗೊಂಡಿದೆ. I spot portal ಅನ್ನು ಪರಿಚಯಿಸಿರುವಂತಹ ಸಂಸ್ಥೆ ಯಾವುದು? ಉತ್ತರ ಆಪ್ಷನ್ 3, ಸೆಬಿ. ಸೆಬಿಯು Integrated SEBI Portal for Technical Glitch ಅಥವಾ I spot ಅನ್ನ ಪರಿಚಯಿಸಿದೆ. ಇದು ಸ್ಟಾಕ್ ಎಕ್ಸ್ಚೇಂಜ್ಗಳು ಮತ್ತು ಕ್ಲಿಯರಿಂಗ್ ಕಾರ್ಪೊರೇಷನ್ಗಳಂತಹ ಮಾರುಕಟ್ಟೆ ಮೂಲಸೌಕರ್ಯ ಸಂಸ್ಥೆಗಳಿಂದ ತಾಂತ್ರಿಕ ಸಮಸ್ಯೆಗಳ ವರದಿಯನ್ನು ಸುಗಮಗೊಳಿಸಲು ಒಂದು ಕೇಂದ್ರೀಕೃತ ವ್ಯವಸ್ಥೆಯಾಗಿದೆ. I spot ಅನುಷ್ಠಾನಕ್ಕೆ ಸೆಬಿ ಅಧಿಕೃತ ದಿನಾಂಕವನ್ನು ಫೆಬ್ರವರಿ 3 ಅಂತ ನಿಗದಿಪಡಿಸಿದೆ. I spot ಬಿಡುಗಡೆಯು ಭಾರತದ ಭದ್ರತಾ ಮಾರುಕಟ್ಟೆಯಲ್ಲಿ ಪಾರದರ್ಶಕತೆಯನ್ನು ಹೆಚ್ಚಿಸುವಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಸಂಗ್ರಹವಾಗಿರುವಂತಹ ತಾಂತ್ರಿಕ ದೋಷಗಳ ಎಲ್ಲ ವರದಿಗಳೊಂದಿಗೆ ಮಾರುಕಟ್ಟೆಯಲ್ಲಿ ಭಾಗವಹಿಸುವವರು ಸಮಸ್ಯೆಗಳು ಮತ್ತು ನಿರ್ಣಯಗಳ ಕುರಿತು ವಿವರವಾಗಿರುವಂತಹ ಒಳನೋಟಗಳನ್ನು ಪ್ರವೇಶಿಸಬಹುದಾಗಿದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2024ರ ಜನವರಿಯಿಂದ 2025ರ ಜನವರಿವರೆಗೆ ಒಟ್ಟು 13 ತಿಂಗಳ ಮಾಸಪತ್ರಿಕೆಗಳನ್ನು ಬಿಗ್ ಆಫರ್ನಲ್ಲಿ ನೀಡಲಾಗ್ತಾ ಇದೆ. 50% ಡಿಸ್ಕೌಂಟಲ್ಲಿ ನೀಡಲಾಗುವುದು. ಈ ಒಂದು 13 ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ನೀವೇನು ಮಾಡಬೇಕು? ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, 9380463196. ಇದು ನಮ್ಮ Smart Study Circle YouTube channel ಅಧಿಕೃತ ನಂಬರ್ ಆಗಿದೆ. ಯಾರು ಕೂಡ ಭಯಪಡೋ ಅಗತ್ಯ ಇಲ್ಲ. ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ. ಈ ನಂಬರ್ಗೆ 375 ಅಂತ ಮೆಸೇಜ್ ಮಾಡಿ, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಅಡ್ರೆಸ್ ಅನ್ನ ಹೇಗೆ ಕಳಿಸ್ಬೇಕು ಅನ್ನೋದು ಬರುತ್ತೆ, ಫೋನ್ ಪೇ ಹೇಗೆ ಮಾಡಬೇಕು ಅನ್ನೋ ಎಲ್ಲ ಡೀಟೇಲ್ಸ್ ಬರುತ್ತೆ. ಮೆಸೇಜ್ ಮಾಡಿ, ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. 3-4 ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ ನಮ್ಮ 13 ತಿಂಗಳ ಮಾಸಪತ್ರಿಕೆ ಸೆಟ್ 50% ಡಿಸ್ಕೌಂಟ್ ಅಲ್ಲಿ ಬರುತ್ತೆ. ಈ ಆಫರ್ ಕೇವಲ ನಮ್ಮ ಯೂಟ್ಯೂಬ್ ವೀಕ್ಷಣೆ ಮಾಡೋರಿಗೆ ಅಷ್ಟೇ, ಹೊರಗಿನವರಿಗೆ ಯಾರು ಕೂಡ ಈ ಆಫರ್ ಕೊಡೋದಿಲ್ಲ. ಹೊರಗಿನವರಿಗೆ 750 ರೂಪಾಯಿ ಚಾರ್ಜ್ ಆಗುತ್ತೆ 13 ಮಾಸಪತ್ರಿಕೆಗಳಿಗೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರಲ್ಲಿರೋರು ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಅಂಗಡಿ ಇದೆ, ಅಲ್ಲಿಯೂ ಕೂಡ ನೀವು 375 ಪೇ ಮಾಡೋ ಮೂಲಕ ಈ 13 ಮಾಸಪತ್ರಿಕೆ ಸೆಟ್ ಅನ್ನ ಅಲ್ಲಿಯೂ ಕೂಡ ಪಡ್ಕೋಬಹುದು. ಬಿಜಾಪುರಲ್ಲಿರೋರು ಪಾಪ್ಯುಲರ್ ಬುಕ್ ಹೌಸ್ಗೆ ವಿಸಿಟ್ ಮಾಡಿ. ಧನ್ಯವಾದ.